Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮಧ್ವ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂಧಾನ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂಧಾನ ಪಾಡ್ಕ್ಯಾಸ್ಟ್ ಭಾಗ ಐದು ಕೇಳುವ ಮುನ್ನ ಇಲ್ಲಿಯವರೆಗೆ ಅಭಿರಾಮ್ ಮತ್ತು ಮಹೇಶ್ವರಿ ಉತ್ತಮವಾಗಿ ತಾಂತ್ರಿಕ ಮತ್ತು ಆರ್ಥಿಕ ವಿವರಣೆ ನೀಡಿ ಎಲ್ಲ ಸ್ಪೇರ್ ಪಾರ್ಟ್ ಆರ್ಡರ್ ಶರ್ಮಾ ಕಂಪನಿಗೆ ಬರುವಂತೆ ಮಾಡಿದ್ದರು. ಈ ಟೆಂಡರ್ನಲ್ಲಿ ಸೋತ ಎಂ ಎಂ ಕಂಪನಿಯ ಮನೋಹರ ಮಹೇಶ್ವರಿ ತಾಂತ್ರಿಕ ವಿವರಣೆ ನೀಡಿದ್ದು ಎಂದು ತಿಳಿದು ಅವಳನ್ನು ತನ್ನೊಂದಿಗೆ ಕರೆದೊಯ್ಯುತ್ತಾನೆ. ಮಹೇಶ್ವರಿ ತಾನು ಮನೋಹರನೊಂದಿಗೆ ಹೋಗಲಾರೆನೆಂದು ಅಭಿರಾಮ್ನ ಸನಿಹವೇ ಅವನ ಅಂಗಿ ಹಿಡಿದು ನಿಲ್ಲುತ್ತಾಳೆ. ಮಹೇಶ್ವರಿ ಮನೋಹರನ ತಂಗಿ ಎಂದು ತಿಳಿದ ಅಭಿರಾಮ್ ನಂಜಪ್ಪನವರನ್ನು ಇದೆಲ್ಲ ಏನು ಎಂದು ಪ್ರಶ್ನಿಸುತ್ತಾನೆ.
ಫ್ಯಾಕ್ಟರಿಯ ಭವಿಷ್ಯದ ಬಗೆಗೆ ಚಿಂತೆಯಿಂದ ಬಳಲಿದ್ದ ಅಭಿರಾಮ್ನ ಕೈ ಮೇಲೆ ನಂಜಪ್ಪನವರು ತಮ್ಮ ಕೈಯನ್ನಿಟ್ಟು ಸಾಂತ್ವನ ಮಾಡಿದ್ರು. ನಿನಗೆ ಇಷ್ಟು ತಾಳ್ಮೆ ಇರೋದು ಒಂದು ಸಂತೋಷದ ಸಂಗತಿ. ಈಗ ನಿನಗಿರಬೇಕಾದ ಶಕ್ತಿ ಅದೇ. ಚಿಕ್ಕವನಾದರೂ ಕಷ್ಟಗಳಿಂದ ತಾಳ್ಮೆ ಪಾಠವನ್ನು ಬೇಗ ಕಲ್ತಿದೀಯ. ನಿನ್ನ ನೋವು ಫ್ಯಾಕ್ಟರಿಯ ಭವಿಷ್ಯದ್ದು, ಅದು ಖಂಡಿತ ಉಜ್ವಲವಾಗಿದೆ. ಅದಕ್ಕೆ ಮಹೇಶ್ವರಿಯಿಂದ ಯಾವತ್ತೂ ಕೇಡು ಬರಲ್ಲ. ಅವಳನ್ನು ನೀನು ಅವ್ರ ಮೊಮ್ಮಗಳು, ಇವನ ತಂಗಿ ಅಂತೆಲ್ಲ ಗುರುತಿಸ್ತಾ ಇದ್ದೀಯ. ಆದರೆ ಈ ಆರು ತಿಂಗಳಲ್ಲಿ ಅವಳನ್ನು ನೀನು ಒಂದು ಸರ್ತಿ ಕೂಡ ಅವಳನ್ನು ಅವಳಾಗೇ ಗುರುತಿಸಲಿಲ್ಲ. ನಿನ್ನ ಬಲಹೀನತೆ ಮುಖ್ಯವಾಗಿ ಅದೇ. ಯಾಕಾಗಿ ಇಷ್ಟೊಂದು ಯೋಚಿಸಿ ಕುಗ್ಗಿದೀಯಾ? ನೀನು ನನ್ನ ಮೇಲಿಟ್ಟಿರೋ ನಂಬಿಕೆಗೆ ನನ್ನ ಪ್ರಾಣ ಇರೋವರೆಗೂ ನಿನಗೆ ನಾನು ಎಂದೂ ದ್ರೋಹ ಮಾಡಲಾರೆ. ನೀನು ಕೇಳ್ತಾ ಇರೋದ್ರಿಂದ ಹೇಳ್ತೀನಿ, ಸಮಾಧಾನವಾಗಿ ಕೇಳು. ಜನರನ್ನು ನಿನ್ನ ಅನುಭವದಿಂದ ಅಳೆಯೋದನ್ನು ಮುಂದೆ ರೂಢಿ ಮಾಡ್ಕೊ. ಮಹೇಶ್ವರಿ ತಂದೆ ಸುರೇಶ ನನ್ನ ಚಿಕ್ಕಪ್ಪನ ಮಗ, ಅಂದರೆ ನನಗೆ ವರಸೆಯಲ್ಲಿ ತಮ್ಮ. ಅವನು ಪ್ರೀತಿಸಿ ಮದುವೆ ಆಗಿದ್ದು ಎಂ ಎಂ ಕಂಪನಿಯ ಏಕೈಕ ವಾರಸುದಾರಳಾದ ಮಂದಾರ.
ಅಲ್ಲಿ ಮಂದಾರನೇ ಇವನಿಗೆ ಮನಸೋತಿದ್ದು. ಅವನಿಗೆ ಆರ್ಥಿಕ ತಿಳುವಳಿಕೆ ಬಹಳ ಉತ್ತಮವಾಗಿತ್ತು. ಎಂ ಎಂ ಕಂಪನಿಗೆ ವಿತ್ತಾಧಿಕಾರಿ ಅವನೇ ಆಗಿದ್ದ. ಮೊದಮೊದಲು ಮಹದೇವಪ್ಪನವರಿಗೆ ಮಗಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡೋದು ಸ್ವಲ್ಪ ಕೂಡ ಇಷ್ಟ ಇರಲಿಲ್ಲ. ಸುರೇಶ ಅವನ ತಂದೆ ತಾಯಿಯ ಆರು ಮಕ್ಕಳಲ್ಲಿ ನಾಲ್ಕನೆಯವನು. ಆದರೆ ಸುರೇಶ ಮಂದಾರಳ ಮೇಲಿನ ಮೋಹದಿಂದ ಅವರ ಮನೆ ಅಳಿಯ ಆಗಕ್ಕೆ ಒಪ್ಪಿದ ಮೇಲೆ ಮಹದೇವಪ್ಪ ಮಗಳನ್ನು ಕೊಟ್ಟು ಮದುವೆ ಮಾಡಿದರು. ಸುರೇಶ ಮದುವೆ ಆದಮೇಲೂ ನಾನು ಅವನೊಂದಿಗೆ ಸಂಪರ್ಕ ಇಟ್ಕೊಂಡಿದ್ದೆ. ಕೆಲವು ವರ್ಷಗಳು ಎಲ್ಲ ಚೆನ್ನಾಗಿ ಸುಲಲಿತವಾಗೇ ನಡೀತು. ಮಂದಾರ ಅಪ್ಪನ ಫ್ಯಾಕ್ಟರಿಯ ಜವಾಬ್ದಾರಿ ಎಲ್ಲ ತಾನೇ ವಹಿಸ್ಕೊಂಡಿದ್ಲು. ತುಂಬ ಬುದ್ಧಿವಂತೆ, ತಾಂತ್ರಿಕ ತಿಳುವಳಿಕೆ ಅವಳಿಗೆ ತುಂಬ ಚೆನ್ನಾಗಿತ್ತು. ಮೊದಲು ಮಗ ಮನೋಹರ, ಆಮೇಲೆ ಐದು ವರ್ಷಗಳ ಅಂತರದಲ್ಲಿ ಹುಟ್ಟಿದವಳು ಈ ಮಹೇಶ್ವರಿ. ಮಗಳು ಮಂದಾರಳನ್ನು ಮಹದೇವಪ್ಪ ಕಂಪನಿ ಎಮ್ ಡಿಯನ್ನಾಗಿ ಮಾಡಿದ್ರೂ ಅಳಿಯ ಸುರೇಶ್ನನ್ನು ಮಾತ್ರ ವಿತ್ತಾಧಿಕಾರಿಯಾಗೇ ಮುಂದುವರಿಸಿದರು. ಅವನಿಗೆ ಆರ್ಥಿಕ ಜ್ಞಾನ ಮತ್ತು ಕಂಪನಿಯ ವಹಿವಾಟಿನಲ್ಲಿ ಅಪಾರ ಅನುಭವ ಇತ್ತು. ಅವನ ಮುಂದಾಲೋಚನೆಯಿಂದ ಕಂಪನಿ ಅನೇಕ ಅಭಿವೃದ್ಧಿ ಕಂಡಿತ್ತು, ಆರ್ಥಿಕವಾಗಿ ಸಫಲವಾಗಿತ್ತು. ಕಾಲಾನುಕ್ರಮದಲ್ಲಿ ಸುರೇಶನ ಕೆಲವು ನಿರ್ಧಾರಗಳು ಕಂಪನಿಗೆ ನಷ್ಟವನ್ನುಂಟು ಮಾಡಿತು. ಅಭಿವೃದ್ಧಿ ಸಮಯದಲ್ಲಿ ಮನುಷ್ಯನ ಬುದ್ಧಿ, ತೇಜಸ್ಸು ಮತ್ತು ಕರ್ತವ್ಯ ಜ್ಞಾನಗಳು ವಿಕಾಸ ಹೊಂದುತ್ತವೆ. ವಿಪತ್ತಿನಲ್ಲಿ ಅವೆಲ್ಲವೂ ವಿನಾಶ ಹೊಂದುತ್ತವೆ. ಆ ಸಂಗತಿ ಸುರೇಶನ ವಿಷಯದಲ್ಲಿ ನೂರು ಪ್ರತಿಶತ ನಿಜವಾಯಿತು. ಅವನು ಮದುವೆ ಆಗಿ ಹತ್ತು ವರ್ಷ ಆಗಿತ್ತು. ಇವನ ನಿರ್ಧಾರಗಳು ಫ್ಯಾಕ್ಟರಿಗೆ ನಷ್ಟ ಉಂಟು ಮಾಡಿತ್ತು. ನಾನು ಅದೇ ಫೀಲ್ಡ್ನಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದರಿಂದ ಸುರೇಶ ಅನೇಕವನ್ನು ನನ್ನೊಂದಿಗೆ ಅವನ ಕಠಿಣ ಪರಿಸ್ಥಿತಿಗಳನ್ನು ಹೇಳಿ ಚರ್ಚಿಸ್ತಾ ಇದ್ದ. ನಾನು ಅವನಿಗೆ ನನ್ನ ಕೈಲಾದ ಸಹಾಯ ಮಾಡ್ತಾ ಇದ್ದೆ, ಅನುಭವ ಹಂಚ್ಕೋತಾ ಇದ್ದೆ. ಸುರೇಶ ತಯಾರು ಮಾಡಿದ ಮುಖ್ಯ ಟೆಂಡರ್ ಎರಡು ಸೋತು ಫ್ಯಾಕ್ಟ್ರಿಗೆ ನಷ್ಟವಾದ ನಂತರ ಮಹದೇವಪ್ಪನವರು ಅವನ ಮೇಲೆ ಬೇರೆ ಅಧಿಕಾರಿಯನ್ನು ತಂದು ಕೂಡಿಸಿದ್ರು. ಬಂದವನೊಂದಿಗೆ ಸುರೇಶನಿಗೆ ಯಾವುದೇ ಕೆಲಸದಲ್ಲಿ ಸಹಮತ ಇರದ ಕಾರಣ ಇಬ್ಬರಲ್ಲೂ ಪದೇ ಪದೇ ಘರ್ಷಣೆ ಆಗ್ತಾ ಇತ್ತು. ಆಗೆಲ್ಲ ಮಹದೇವಪ್ಪನವರು ಆ ಇನ್ನೊಬ್ಬನಿಗೆ ಬೆಂಬಲ ನೀಡಿ ಸುರೇಶನನ್ನು ಅಸಡ್ಡೆ ಮಾಡಿದ್ರು. ಸುರೇಶ ಇದನ್ನೆಲ್ಲ ಸಹಿಸದೆ ಕೆಲಸಕ್ಕೆ ಹೋಗದೆ ಮನೇಲೇ ಕೂತ. ಅವನಿಗೆ ಸಾಂತ್ವನ ಹೇಳಲು ಮತ್ತೆ ಅವನು ತನ್ನ ಕೆಲಸ ಪ್ರಾರಂಭಿಸುವಂತೆ ಮಾಡೋಕ್ಕೆ ನಾನು ಕೆಲವು ಬಾರಿ ಅವನ ಮನೆ ಕೂಡ ಹೋಗಿದ್ದೆ. ಆದರೆ ಮಹದೇವಪ್ಪನವರು ಸುರೇಶ ತನ್ನ ಜೀವನ ಸರಿ ಮಾಡಿಕೊಳ್ಳೋದಕ್ಕೆ ಸಮಯವನ್ನೇ ಕೊಡದೆ ದಂಡಪಿಂಡಗಳು ಬಿಟ್ಟಿ ಊಟ ಮಾಡ್ತಾರೆ, ಕೆಲಸ ಮಾಡಲಿ ಇಲ್ಲ ಮನೆ ಬಿಟ್ಟು ಹೋಗಲಿ ಅಂತ ಮಗಳಿಗೆ ಅಳಿಯಂಗೆ ಕೇಳಿಸೋ ಹಾಗೆ ಹೇಳ್ತಾ ಇದ್ರು. ಫ್ಯಾಕ್ಟ್ರಿಯ ಕೆಲಸಗಳಲ್ಲಿ ತೊಡಗಿರ್ತಿದ್ದ ಮಂದಾರ ಸ್ವಲ್ಪ ಮಟ್ಟಿಗೆ ಸುರೇಶನನ್ನು ಅಸಡ್ಡೆ ಮಾಡಿದ್ಲೋ ಅಥವಾ ಗಂಡಿನ ಅಹಂ ಅವನಿಗೆ ಹಾಗನ್ನಿಸ್ತೋ, ದಿನ ದಿನಕ್ಕೆ ಅವರಿಬ್ಬರ ಸಂಬಂಧ ಮತ್ತು ಸಂಸಾರದ ನೆಮ್ಮದಿ ಎರಡು ಕದಡಿ ಹೋಗಿತ್ತು. ಸುರೇಶ ಐದು ವರ್ಷದ ಮಹೇಶ್ವರಿಯನ್ನು ಬಹಳವಾಗಿ ಹಚ್ಕೊಂಡಿದ್ದ. ಪುಟ್ಟ ಮಹೇಶ್ವರಿ ಅಮ್ಮ ಮನೆಯಲ್ಲಿ ಇರುತ್ತಾ ಇಲ್ಲದೇ ಇದ್ದ ಕಾರಣ ಅಪ್ಪನನ್ನೇ ಬಹಳವಾಗಿ ಅಪ್ಪಿಕೊಂಡಿತ್ತು. ಮಕ್ಕಳನ್ನು ತನ್ನ ಹತ್ತಿರ ಇಟ್ಕೊಂಡು ಕಾಲ ಕಳೀತಾ ಇದ್ದ ಅಳಿಯನ ಮೇಲೆ ಮಹದೇವಪ್ಪನವರಿಗೆ ಅಸಹನೆ ಹೆಡೆಯಾಡ್ತಾ ಇತ್ತು. ಸುರೇಶ ನನ್ನ ಜೊತೆ ಬಾ, ಬೇರೆ ಮನೆಗೆ ಹೋಗೋಣ ಅಂತ ಮಂದಾರಳನ್ನು ಕರೆದಿದ್ದ. ಅದ್ಯಾವ ವಿಷಗಳಿಗೆಯೋ ಮಂದಾರ ಸಂಪಾದಿಸಿ ನಮ್ಮನ್ನೆಲ್ಲ ಸಾಕೋ ತಾಕತ್ ಬಂದಾಗ ಬಂದು ಕರೀರಿ, ಬರ್ತೀನಿ ಅಂತ ತನ್ನ ಪತಿ ಸುರೇಶಂಗೆ ನುಡಿದಿದ್ಲು. ತನ್ನ ಜ್ಞಾನದ ಬಗ್ಗೆ ಅಪಾರ ಭರವಸೆ ಇದ್ದ ಸುರೇಶ ಆವೇಶದಲ್ಲಿ ಮನೆ ಮಕ್ಕಳನ್ನ ಬಿಟ್ಟು ಹೊರ ನಡೆದಿದ್ದ. ಅವನು ಹೊರಟು ಹೋದ ವಿಷಯ ತಿಳಿದು ನಾನು ಅವರ ಮನೆಗೆ ಒಮ್ಮೆ ಹೋಗಿದ್ದೆ ಮಂದಾರಾಗೆ ಸಮಾಧಾನ ಹೇಳಕ್ಕೆ. ಮಂದಾರಳ ಮಾತುಗಳಿಂದ ತಿಳಿದಿದ್ದು ಮಹದೇವಪ್ಪನವರು ಅಳಿಯ ಮನೆ ಬಿಟ್ಟ ಮೇಲೆ ಮಗಳನ್ನು ಮೊಮ್ಮಕ್ಕಳನ್ನ ಬಹಳ ಅಕ್ಕರೆಯಿಂದ ನೋಡ್ಕೋತಾ ಇದ್ದಾರೆ ಅಂತ. ಬುದ್ಧಿ ಬಂದಿದ್ದ ಮನೋಹರ್ ಅಪ್ಪ ಹೊರಟು ಹೋಗಿದ್ದದನ್ನು ಅರಗಿಸ್ಕೊಂಡ್ರೂ ಪುಟ್ಟ ಮಹೇಶ್ವರಿ ಅಪ್ಪನಿಗಾಗಿ ಅಳ್ತಾ ಇರ್ತಾಳೆ ಅಂತ ಹೇಳಿದ್ಲು. ಹತ್ತು ವರ್ಷಗಳು ಸುರೇಶ ಎಲ್ಲಿ ಏನು ಮಾಡ್ದ ಅಂತ ಯಾರಿಗೂ ತಿಳಿಯಲಿಲ್ಲ. ಅಪ್ಪನಿಲ್ಲದ ಮನೆಯನ್ನು ಒಪ್ಪಿಕೊಂಡರೂ ಮಹೇಶ್ವರಿ ಅಪ್ಪನನ್ನು ಮರ್ತಿರಲಿಲ್ಲ. ಈಗೈದು ವರ್ಷದ ಕೆಳಗೆ ಮನೋಹರ ಓದಕ್ಕೆ ವಿದೇಶಕ್ಕೆ ಹೋಗಿದ್ದ. ಮಹೇಶ್ವರಿಗೆ ಹದಿನೆಂಟು ವರ್ಷ ತುಂಬಿತ್ತು. ಎಲ್ಲಿದ್ನೋ ಸುರೇಶ ಮತ್ತೆ ಮಗಳನ್ನು ಹುಡುಕೊಂಡು ಈ ಊರಿಗೆ ಬಂದ. ಮೊದಲು ನನ್ನ ಬಳಿಗೇ ಬಂದ. ಅವನ ಸಂಸಾರದ ವಿಷಯಗಳ ಮಾಹಿತಿಯನ್ನು ನನ್ನಿಂದಲೇ ಕೇಳಿ ತಿಳ್ಕೊಂಡ. ಅವನ ಆಗಿನ ಸ್ಥಿತಿಯನ್ನು ಕಂಡ ನಾನು ಮರುಗಿದ್ದೆ. ಮಗಳನ್ನು ಹೋಗಿ ಕರಿತೀನಿ ಅಂದ. ನಾನು ಅವನಿಗೆ ಕೆಲವು ಬುದ್ಧಿ ಮಾತುಗಳು ಹೇಳಿದೆ. ಅವಳು ಈ ಕಾಲೇಜಿನಲ್ಲಿ ಓದ್ತಾ ಇದ್ದಾಳೆ, ನೀನು ಅವಳನ್ನು ಕರ್ಕೊಂಬಂದರೆ ಹೇಗೆ ನಿಭಾಯಿಸ್ತೀ? ಮೊದಲು ಒಂದು ಕೆಲಸ ಹುಡುಕೋ, ನಿನ್ನ ಈ ಕುಡಿತ ಅದೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊ, ನಂತರ ಹೋಗಿ ಕರೆದು ನೋಡು, ಅವಳಿಗೆ ಬುದ್ಧಿ ಬಂದಿದೆ, ಬರ್ತೀನಿ ಅಂದರೆ ಕರ್ಕೊಂಡು ಬಾ, ಆಮೇಲೆ ನಿನ್ನ ಜವಾಬ್ದಾರಿ ತುಂಬ ಹೆಚ್ಚಾಗತ್ತೆ, ಅದಕ್ಕೆಲ್ಲ ನೀನು ಸಿದ್ಧ ಇದ್ದರೆ ಯೋಚಿಸಿ ಮುಂದಡಿ ಇಡು ಅಂದಿದ್ದೆ. ಅವನು ನನ್ನ ಮಾತನ್ನು ಒಪ್ಪಿ ಇಲ್ಲೇ ಒಂದು ಕಂಪ್ನಿಯಲ್ಲಿ ಕೆಲಸ ಹುಡ್ಕೊಂಡು ತನ್ನನ್ನು ಸ್ವಲ್ಪ ಬದಲಾಯಿಸ್ಕೊಂಡ. ಕಾಲೇಜಿನ ಬಳಿ ಹೋಗಿ ಮಗಳನ್ನು ಮಾತಾಡಿಸ್ದ. ಅಪ್ಪನನ್ನು ನೋಡಿದ ಮಹೇಶ್ವರಿ ಕರ್ಗದ್ಲು. ಅಪ್ಪನ ಸ್ಥಿತಿಗೆ ಕೊರಗದ್ಲು ಕೂಡ. ಅಮ್ಮ ಅಜ್ಜನ ಬಳಿ ಅಪ್ಪನ ಬಗೆಗೆ ಮಾತಾಡಕ್ಕೆ ಹೋದಾಗ ಇಬ್ಬರೂ ಆ ಮಾತು ತೆಗೆಯದಂತೆ ಬೈದಿದ್ರು. ಆ ಸಮಯದಲ್ಲಿ ಮನೋಹರ ವಿದೇಶದಲ್ಲಿ ಓದ್ತಾ ಇದ್ದ.
ತಾನು ಏನೇ ಹೇಳಿದ್ರೂ ಅಮ್ಮ ಅಜ್ಜ ಇಬ್ಬರು ಕೇಳೋ ಸ್ಥಿತಿಲಿ ಇಲ್ಲ ಅನ್ನೋ ಅರಿವು ಮಹೇಶ್ವರಿಗೆ ಬಂದಾಗ ಪತ್ರ ಒಂದನ್ನು ಬರೆದಿಟ್ಟು, ನಾನು ಅಪ್ಪನೊಂದಿಗೆ ಇರ್ತೀನಿ, ನಾನೀಗ ಮೇಜರ್ ಆಗಿರೋದ್ರಿಂದ ಕೋರ್ಟು ಕೇಸು ಅಂತ ಹೋಗಬೇಡಿ ಅಂತನೂ ತಿಳಿಸಿ ಅಪ್ಪನೊಂದಿಗೆ ಬಂದಿದ್ಲು. ಮಗಳು ಬಂದ ಮೇಲೆ ಸುರೇಶ ಕುಡಿತವನ್ನು ಸಂಪೂರ್ಣ ಬಿಟ್ಟು ಒಳ್ಳೆಯ ಜೀವನ ಪ್ರಾರಂಭಿಸಿದ್ದ. ಮಗಳನ್ನು ಚೆನ್ನಾಗಿಯೇ ನೋಡಿಕೊಂಡ. ಅವನ ಆರೋಗ್ಯ ಸರಿ ಇಲ್ಲದ ಕಾರಣ ಈಗ ಒಂದೂವರೆ ವರ್ಷದಿಂದ ಮೊದಲಿನಂತೆ ಕೆಲಸ ಮಾಡಲಾಗದೆ ಅವನ ಚಿಕಿತ್ಸೆಗೆ ಹಣ ಹೊಂದಿಸೋಕ್ಕೆ ಮಹೇಶ್ವರಿ ಒದ್ದಾಡ್ತಾ ಇದ್ಲು. ಎಲ್ಲ ವಿಷಯ ತಿಳಿದಿದ್ದ ನಾನು ಮಹೇಶ್ವರಿಗೆ ಸಹಾಯ ಮಾಡೋ ಒಂದೇ ಉದ್ದೇಶದಿಂದ ನಿನ್ನ ಫ್ಯಾಕ್ಟ್ರಿಗೆ ಕರ್ಕೊಂಬಂದೆ. ನೀನು ಫ್ಯಾಕ್ಟ್ರಿ ಮಾರುವ ಮಾತುಕತೆಗೆ ಎಂ ಎಂ ಕಂಪನಿನ ಒಂದು ವರ್ಷದ ಕೆಳಗೆ ಕರೆದಿದ್ದಾಗ ಮಹದೇವಪ್ಪನಿಗೆ ನನ್ನ ನೋಡಿಯೇ ಅಸಹನೆ ಉಂಟಾಗಿತ್ತು. ಅಳಿಯ ಸುರೇಶನಿಗೆ ಸೋದರ ಸಂಬಂಧಿ ನಾನು ಅಂತ. ಆಗ ಅವರಿಗೆ ಅಳಿಯ ಮೊಮ್ಮಗಳ ಬಗೆಗೆ ತಿಳಿಯುವ ಕುತೂಹಲ ಇತ್ತೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ಮಹದೇವಪ್ಪನವರಿಗೆ ಸುರೇಶ ಕೆಲಸ ಮಾಡೋ ಕಂಪ್ನಿ, ಅವನಿರೋ ಸ್ಥಳ ಎಲ್ಲ ಗೊತ್ತಿತ್ತು ಅಂತ ನನ್ನ ಅನಿಸಿಕೆ. ಅದನ್ನು ತೋರ್ಪಡಿಸ್ಕೊಳ್ಳದೆ ಮೊಮ್ಮಗನ ವಿರುದ್ಧನೂ ಕಟ್ಕೋಬಾರ್ದು ಅಂತ ಆವತ್ತು ಸುಮ್ಮನೆ ಇದ್ರು ಅನಿಸುತ್ತೆ. ಮನೋಹರ ಓದ್ ಮುಗಿಸಿ ಸ್ವದೇಶಕ್ಕೆ ಹಿಂದಿರುಗಿ ಈಗ ಎರಡು ವರ್ಷಗಳಾಗಿರಬಹುದು. ಅವನಿಗೆ ತಮ್ಮ ಕಂಪನಿಯ ಒಳಗಿನ ಕಷ್ಟ ಸುಖ ಈಗ ಅರಿವಾಗಿದೆ ಅನಿಸುತ್ತೆ. ನಿನಗೆ ಈಗ ಸಿಕ್ಕಿರುವ ಆರ್ಡರ್ ಬಗೆಗೆ ಮನೋಹರ್ಗೆ ಅಸೂಯೆ ಇದೆ. ಯಾಕಂದರೆ ಅವರ ಬಳಿ ಇದಕ್ಕೆ ಬೇಕಾದ ಟೆಕ್ನಿಕಲ್ ಜ್ಞಾನ ಇಲ್ಲದ ಕಾರಣ ಅವರು ಇದನ್ನು ಕಳ್ಕೊಂಡಿದ್ದಾರೆ. ನನ್ನ ನೋಡಿದ ತಕ್ಷಣ ಅವನೇ ಬಂದು ಮಾತಾಡಿಸ್ದ. ಶರ್ಮಾ ಕಂಪ್ನಿಯ ಟೆಕ್ನಿಕಲ್ ವಿವರಣೆ ಮಹೇಶ್ವರಿ ಕೊಟ್ಟಿದ್ದು ಅಂತ ನಮ್ಮ ಮ್ಯಾನೇಜರ್ ತಿಳಿಸಿದ್ರು. ಎಲ್ಲಿದ್ದಾಳೆ ಮಹೇಶ್ವರಿ? ಮತ್ತು ನನ್ನ ಅಪ್ಪ, ನೀವೆಲ್ಲ ಯಾವಾಗಲೂ ನಮಗೆ ವಿರುದ್ಧವೇ, ಅವರನ್ನೆಲ್ಲ ನಮ್ಮ ವೈರಿಗಳ ಜೊತೆ ಸೇರಿಸಿ ಅವ್ರಿಗನುಕೂಲ ಮಾಡಿಕೊಡ್ತೀರಾ ಅಂತ ಅವನು ನನಗೆ ಮನಬಂದಂತೆ ಬೈದ. ನಾನು ಅವನನ್ನು ಸಮಾಧಾನ ಪಡಿಸೋಕ್ಕೆ, ನಿನ್ನ ತಂದೆ ಆಸ್ಪತ್ರೆಯಲ್ಲಿದ್ದಾರಪ್ಪ, ಮಹೇಶ್ವರಿ ಶರ್ಮಾ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಹೇಳೋ ಅಷ್ಟೊತ್ತಿಗೆ ಅವನ ಕೋಪ ಮೇರೆ ಮೀರಿತ್ತು. ಆ ವೇಳೆಗೆ ಮಹೇಶ್ವರಿ ನಿನ್ನ ಕಾರಲ್ಲಿ ಕೂತಿರೋದು ಅವನು ಕಂಡಿತ್ತು. ಆಮೇಲೆ ನಡೆದಿದ್ದು ನಿನಗೇ ಗೊತ್ತಿದೆ. ಅವಳು ಹಣಕ್ಕಾಗಿ ನಿನ್ನನ್ನು ಅವಸರ ಪಡಿಸಿದ್ದು ಅವಳ ತಂದೆಯ ಚಿಕಿತ್ಸೆ ವಿಳಂಬ ಆಗದಿರಲಿ ಅಂತ. ಅದರಿಂದ ನಿನ್ನ ಮನ್ಸಿಗೆ ನೋವಾಯಿತು. ನಿನ್ನ ಫ್ಯಾಕ್ಟ್ರಿ ಈಗಿರೋ ಆರ್ಥಿಕ ಸ್ಥಿತಿಯಲ್ಲಿ ಅವಳಿಗೆ ನಿಗದಿಪಡಿಸಿದ್ದ ಹಣ ತುಂಬ ದುಬಾರಿ. ಎಲ್ಲ ಗೊತ್ತಿದ್ದು ನಾನು ಈ ಸಾಹಸಕ್ಕೆ ಕೈ ಹಾಕಿದ್ದು ಯಾಕೆ ಅಂದರೆ ನಿನಗೆ ಮಹೇಶ್ವರಿಗೆ ಇಬ್ಬರಿಗೂ ಸಹಾಯ ಆಗಲಿ ಅಂತ.
ನಂಜಪ್ಪನವರ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ರೂ ಅಭಿರಾಮ್ ಚಡ್ಪಡಿಸ್ತಾ ಇದ್ದ. ಮಹೇಶ್ವರಿಯಿಂದ ಮುಂದೆ ಒದಗಬಹುದಾದ ತೊಂದರೆಗಳನ್ನು ಊಹಿಸಿ ಅಭಿರಾಮ್ನ ಮನಸ್ಸನ್ನು ಅರಿತವರಂತೆ ನಂಜಪ್ಪನವರು, ಮಹೇಶ್ವರಿ ನಾನು ಕಂಡಂತೆ ಮಾನವೀಯ ಹೃದಯ ಇರಿಸಿಕೊಂಡಿರೋ ಬುದ್ಧಿವಂತ ಸರಳ ಮನಸ್ಸಿನ ಹುಡುಗಿ. ಅವಳಿಗೆ ನಿನ್ನ ಫ್ಯಾಕ್ಟ್ರಿಯ ಒಳಗನ್ನು ನಾನೇನೂ ಹೇಳಿಲ್ಲ. ನಿನ್ನ ವ್ಯವಹಾರದ ಆರ್ಥಿಕ ಸ್ಥಿತಿಗತಿ ಕೂಡ ಅವಳಿಗೆ ಅರಿವಿಲ್ಲ. ಸ್ವಾಭಿಮಾನಿ ಅವಳು. ಸ್ವಾವಲಂಬನೆಯಿಂದ ದುಡಿದು ಅಪ್ಪನನ್ನು ಕಾಪಾಡಬೇಕು ಅನ್ನೋದಷ್ಟೇ ಅವಳ ಧ್ಯೇಯ ಆಗಿತ್ತು. ಅವಳ ತಂದೆ ಸ್ಥಿತಿ ಬಿಗಡಾಯಿಸ್ತಾ ಇದೆ. ಮನೋಹರನಿಗೆ ಯಾರಿಂದಲೂ ವಿಷಯ ತಿಳಿದಿದೆ. ನಾನು ಕಾಣಿಸಿದ ತಕ್ಷಣ ಒರಟಾಗಿ ಮಾತಾಡ್ದ. ಎಲ್ಲಿ ಅಪ್ಪ ಮತ್ತು ಮಹೇಶ್ವರಿ? ಅವ್ರಿಗೇನಾದರೂ ಆದರೆ ನಾನು ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ನನ್ನನ್ನು ಹೆದರಿಸ್ದ. ಸುರೇಶನನ್ನು ಉಳಿಸೋದೊಂದೇ ನನ್ನ ಧ್ಯೇಯ ಆಗಿದ್ದರಿಂದ ಮಹೇಶ್ವರಿ ಇಲ್ಲಿರೋ ವಿಚಾರ ಅವನಿಗೆ ನಾನೇ ತಿಳಿಸಿದ್ದು. ಅವರೆಲ್ಲರೂ ಸೇರಿ ಸುರೇಶನನ್ನು ಉಳಿಸೋಕ್ಕೆ ಈಗ ಆಸ್ಪತ್ರೆಯಲ್ಲಿ ಇದ್ದಾರೆ. ಇಲ್ಲಿವರೆಗೂ ಮಹೇಶ್ವರಿ ನನ್ನೊಂದು ಕೂಡ ಮಾತಾಡಿಲ್ಲ. ನೀನು ಯಾವುದೇ ಕಾರಣಕ್ಕೂ ಮಹೇಶ್ವರಿ ಮೇಲೆ ಅನುಮಾನ ಪಡುವ ಕಾರಣವಿಲ್ಲ. ನಂಜಪ್ಪನವ್ರ ಮಾತು ಕೇಳ್ತಾ ಇದ್ದ ಅಭಿರಾಮ್ ನುಡಿದ, ಎಲ್ಲ ಸರಿ, ಅವರೆಲ್ಲ ಸುಖ ಸಂಸಾರವಾಗಿ ಒಂದಾದ ಮೇಲೆ ಮಹೇಶ್ವರಿಯಿಂದ ನನಗೆ ಸಹಾಯ ಸಿಗಕ್ಕೆ ಹೇಗೆ ಸಾಧ್ಯ? ಮನೋಹರ ಯಾವುದೇ ಸ್ಥಿತಿಯಲ್ಲೂ ಮಹೇಶ್ವರಿ ನಮಗೆ ಕೆಲಸ ಮಾಡಿಕೊಡೋಕ್ಕೆ ಬಿಡಲ್ಲ ಅಂದಿದ್ದ. ಅದಕ್ಕೆ ನಂಜಪ್ಪನವರು, ಆ ಶ್ರೀಮಂತ ಅಜ್ಜನ ಮನೆಯ ರಾಣಿ ಅಂತಿದ್ದವಳು ಮಹೇಶ್ವರಿ. ಪ್ರೀತಿಗಾಗಿ ಮಮತೆಗಾಗಿ ಬಡತನ ಸಿರಿತನ ಲೆಕ್ಕಿಸದೆ ಅಪ್ಪನೊಂದಿಗೆ ಬಂದವಳು. ತನ್ನೆಲ್ಲ ಐಷಾರಾಮದ ಜೀವನವನ್ನು ಬಿಟ್ಟು ಅಪ್ಪನ ಮನಸ್ಸಿನ ನೆಮ್ಮದಿಗಾಗಿ ಒಂಟಿ ನಾನು ಅಂತ ತನ್ನನ್ನು ತಾನೇ ಕೊಂದ್ಕೊಳ್ತಾ ಇರೋ ಅಪ್ಪನನ್ನು ಉಳಿಸ್ಕೊಳ್ಳೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರೋ ಒಳ್ಳೆಯ ಗುಣದ ಮಗಳು ಈ ಮಹೇಶ್ವರಿ. ನೀನು ಹೇಳ್ತಿರುವಂತೆಯೇ ಮನೋಹರನ ಗುಣ ಇರಬಹುದು. ಮನೋಹರನ ಬಗೆಗೆ ನನಗೆ ಹೆಚ್ಚು ಗೊತ್ತಿಲ್ಲದೆ ಇದ್ದರೂ ಅಣ್ಣ ತಂಗಿ ಅನ್ಯೋನ್ಯವಾಗಿದ್ದಾರೆ. ಪ್ರೀತಿಯಲ್ಲಿ, ಬುದ್ಧಿಯಲ್ಲಿ, ಛಲದಲ್ಲಿ, ಜಾಣ್ಮೆಯಲ್ಲಿ ಒಬ್ಬರನ್ನು ಇನ್ನೊಬ್ಬರು ಸರಿಗಟ್ಟಿ ನಿಲ್ತಾರೆ. ನಿನ್ನ ಪ್ರಾಜೆಕ್ಟ್ಗೆ ಎಲ್ಲ ಸಹಾಯವನ್ನು ಮಹೇಶ್ವರಿ ಖಂಡಿತ ಮಾಡ್ತಾಳೆ. ಕೊಟ್ಟ ಮಾತಿಗೆ ತಪ್ಪುವವಳಲ್ಲ. ಅವಳ ಸಂಸಾರದಲ್ಲಿ ಏನೇ ಬದಲಾವಣೆಗಳಾದರೂ ಅವಳ ನಡೆನುಡಿಯಲ್ಲಿ ಯಾವ ಬದಲಾವಣೆಯೂ ಆಗದು. ಆ ಭರವಸೆ ನಾನು ನಿನಗೆ ಕೊಡ್ತೀನಿ. ಹೇಗೆ ಎಲ್ಲಿ ಅನ್ನೋದು ಸಮಯ ಬಂದಾಗ ನಿಂಗೇ ತಿಳಿಯತ್ತೆ. ನಂಜಪ್ಪನವರಿಂದ ಪೂರ್ತಿ ಮಾಹಿತಿ ಸಿಕ್ಕ ಮೇಲೆ ಅಭಿರಾಮ್ನ ಮನಸ್ಸು ಸ್ಥಿಮಿತಕ್ಕೆ ಬಂದಿತ್ತು. ಆದರೂ ಮಹೇಶ್ವರಿ ಮನೋಹರನ ತಂಗಿಯಾಗಿಲ್ಲದೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅನಿಸಿತ್ತು ಅವನಿಗೆ. ಏಕೆ ಅಂತ ಕೇಳುವ ಅವನ ಮನಸ್ಸಿಗೆ ಬುದ್ಧಿ ಉತ್ತರ ಕೊಡಲಾರದ ಸ್ಥಿತಿಯಲ್ಲಿತ್ತು. ಮಹೇಶ್ವರಿಯನ್ನು ಈಗ ಒಮ್ಮೆ ನೋಡಬೇಕು ಅನ್ನೋ ಆಸೆ ಅವನಲ್ಲಿ ಬಲವಾಗತೊಡಗಿತ್ತು.
ಆ ಅವಕಾಶ ಅವರಪ್ಪನ ಸೇರಿಸಿರೋ ಆಸ್ಪತ್ರೆಯಲ್ಲಿ ಸಿಕ್ಕರೆ ತಪ್ಪೇನು ಅಂತ ಅವಳ ವಿಚಾರ ಸಂಗ್ರಹಿಸಲು ನಿರ್ಧರಿಸಿದ್ದ ಅಭಿರಾಮ್. ಈ ನಡುವೆ ಅಭಿರಾಮ್ನ ಅಮ್ಮ ಶುಭಳನ್ನು ಭೇಟಿ ಮಾಡು ಅಂತ ಎರಡು ಮೂರು ಬಾರಿ ಹೇಳಿದ್ರು. ಅದನ್ನು ಶೀಘ್ರವಾಗಿ ಮಾಡಬೇಕು ಅಂತ ಮನದಲ್ಲೇ ನಿರ್ಧರಿಸಿಕೊಂಡ ಅಭಿರಾಮ್. ಇತ್ತ ಅಭಿರಾಮ್ನ ಕೈಯಿಂದ ತನ್ನ ತಂಗಿಯನ್ನು ಎಳೆದು ತನ್ನ ಕಾರಲ್ಲಿ ಕೂಡಿಸಿಕೊಂಡು ಹೊರಟ ಮನೋಹರ್ ಅವನ ಮನೆಗೆ ಹೋಗುವವರೆಗೂ ತಂಗಿಯನ್ನು ದೂಷಿಸ್ತಲೇ ಇದ್ದ. ಅಮ್ಮನನ್ನು ಬಿಟ್ಟು ಹೋದ್ಯಲ್ಲ, ಅವರು ಎಷ್ಟು ನೊಂದ್ಕೊಂಡ್ರು ಅಂತ ಎಂದಾದರೂ ಯೋಚಿಸಿದ್ಯಾ? ಅಜ್ಜ ನಮ್ಮನ್ನು ಎಷ್ಟು ಪ್ರೀತಿಯಿಂದ ನೋಡಿಕೊಂಡ್ರು, ಅದಕ್ಕಾರು ನಿನಗೆ ಕೃತಜ್ಞತೆ ಇರಬೇಕಾಗಿತ್ತು. ಹೀಗೆ ದೂಷಿಸ್ತಾ ಇದ್ದ ಅಣ್ಣನ ಯಾವ ಮಾತಿಗೂ ಪ್ರತಿ ಉತ್ತರ ನೀಡದೆ ಮನೆ ಸೇರುವವರೆಗೆ ಮಹೇಶ್ವರಿ ಮೌನವಾಗೇ ಇದ್ಲು. ಮನೋಹರನೊಂದಿಗೆ ಇದ್ದ ಮಗಳನ್ನು ನೋಡಿ ಮಂದಾರಳಿಗೆ ಆನಂದವಾಗಿತ್ತು. ಮಹದೇವಪ್ಪನವರ ಮುಖದಲ್ಲೂ ಸಂತಸ ಕಂಡುಬಂದಿತ್ತು. ಯಾರಾದರೂ ಏನಾದರೂ ಮಾತಾಡೋ ಮೊದಲೇ ಮನೋಹರ ಕಿರುಚಾಡಿದ. ಮಹೇಶ್ವರಿಗೆ, ನಿನಗೆ ನಾವ್ಯಾರೂ ಬದುಕಿರೋದು ನೆನಪಿಲ್ವಾ? ಅವನು ಅಪ್ಪ ನಿಂಗೊಬ್ಬನಿಗೆನಾ, ನನಗಲ್ವಾ? ಯಾವ ಆಸ್ಪತ್ರೆಯಲ್ಲಿದ್ದಾರೆ, ಎಲ್ಲಿದ್ದಾರೆ ಎಲ್ಲ ಈಗಲೇ ಇಲ್ಲೇ ವಿವರವಾಗಿ ತಿಳಿಸು. ಅವನ ಕಂಪ್ನಿ ಕೆಲಸ ಮಾಡಿ ಆ ಹಣದಲ್ಲಿ ಅಪ್ಪನಿಗೆ ಚಿಕಿತ್ಸೆ ಕೊಡಿಸ್ಬೇಕಾಗಿಲ್ಲ. ಅವನು ಅವನ ಕಂಪನಿ ಎರಡೂ ಸಾಯೋ ಸ್ಥಿತಿಲಿದೆ. ಅದು ಸಾಯೋ ಮೊದಲು ಅವನನ್ನು ಅವನು ಕಾಪಾಡಿಕೊಳ್ಳೋದು ಬಿಟ್ಟು ನಿನಗೆ ಅವನೇನು ಸಹಾಯ ಮಾಡೋದು? ಅವನು ಕೊಡೋ ಆ ಹಣ ಅವನ ಮುಖಕ್ಕೆ ಬಿಸಾಕು. ಒಂದೆರಡು ತಿಂಗಳು ಅವನು ಜೀವ ಉಳಿಸ್ಕೊಳ್ಳೋಕ್ಕೆ ಬೇಕಾಗತ್ತೆ. ಹೇಗೂ ಈ ಕಾಂಟ್ರಾಕ್ಟ್ ಸಿಕ್ಕಿರೋದನ್ನು ತೊಗೊಂಡ್ರೆ ಮಾಡೋಕ್ಕಾಗದೆ ಕಂಪನಿ ಕಟ್ಟೋ ಜುಲ್ಮಾನೆಯಿಂದ ಈಗ ಉಳಿದಿರೋದನ್ನೆಲ್ಲ ಕಳೀತಾನೆ. ಕಂಪನಿ ದಿವಾಳಿ ಆಗೋದು ಶತಸಿದ್ಧ. ಅವನಿಗೆ ನಿನ್ನ ಸಹಾಯ ಬೇರೆ. ಅವನಿಗೆ ಆ ದೇವರೇ ಬಂದು ಸಹಾಯ ಮಾಡಿದ್ರು ನಾನು ಅವನನ್ನು ಮೇಲೇರಕ್ಕೆ ಬಿಡಲ್ಲ. ಅವನಿಗೆ ಆರ್ಡ್ರ್ ಸಿಕ್ಕಿರೋದು ಹೆಚ್ಚಲ್ಲ, ಅದಕ್ಕೆ ಬಂಡವಾಳ ಹಾಕಿ ಹೇಗೆ ಸಾಧಿಸ್ತಾನೆ ನಾನು ನೋಡ್ತೀನಿ. ಅವನನ್ನು ನೀನು ಇನ್ನೊಂದು ಸತಿ ಮಾತಾಡಿಸು, ಅವನ ಗತಿ ಏನಾಗುತ್ತೆ ನೋಡ್ತಾ ಇರು. ಆ ದರಿದ್ರದವನಿಗೆ ಮಾಡಿದ ಸಹಾಯವನ್ನು ನಮ್ಮ ಕಂಪ್ನಿಗೆ ಮಾಡು. ಮನೆಯವರೇ ವಿರೋಧಿಗಳ ಜೊತೆ ಸೇರಿದ್ರೆ ಅವ್ರು ಹೇಗೆ ಕಡಿವಾಣ ಹಾಕಬೇಕು ಅಂತ ನಂಗೆ ಗೊತ್ತಿದೆ ಅಂತ ಅವನ ಕಿರುಚಾಟಕ್ಕೆ ಮಹಾದೇವಪ್ಪ ಮಂದಾರ ಮೌನವಾಗಿದ್ದರು. ಮಹೇಶ್ವರಿ ನಿರ್ಭಾವುಕಳಾಗಿ ಕುಳಿತಿದ್ಲು. ಎಲ್ಲ ಕೂಗಾಟದ ನಂತರವೂ ಮನೋಹರ ಮಹೇಶ್ವರಿಯ ಬಳಿ ವಿವರ ತಿಳ್ಕೊಂಡು ನಾಲ್ಕು ಜನ ಆಸ್ಪತ್ರೆ ತಲುಪಿದ್ರು. ಮನೋಹರ ಅಜ್ಜನಿಗೆ ಅವಕಾಶವನ್ನೇ ಕೊಡದೆ ಅಪ್ಪನಿಗೆ ಬೇಕಾದ ಎಲ್ಲ ಅವಶ್ಯಕತೆಗಳನ್ನು ಪೂರೈಸೋಕ್ಕೆ ಎಲ್ಲ ಏರ್ಪಾಡುಗಳನ್ನು ಮಾಡ್ದ. ಡಾಕ್ಟರ್ಗಳ ಬಳಿ ಮಾತಾಡಿ ಚಿಕಿತ್ಸೆ ಶೀಘ್ರವಾಗಿ ಆಗಕ್ಕೆ ಬೇಕಾದ ಹಣ ಕೂಡ ಪಾವತಿಸಿದ್ದ.
ಅಪ್ಪನ ಬಳಿ ಕುಳಿತು, ಅಪ್ಪ, ನಿಮಗೆ ಮಹೇಶ್ವರಿ ಒಬ್ಬಳೇ ಮಗಳ? ನಾನು ನಿಮಗೇನು ಅಲ್ವಾ? ಅಥವಾ ನಾನು ನಿಮಗೆ ನೆನಪಿಗೆ ಬರಲಿಲ್ವಾ? ನಮ್ಮನ್ನು ನೋಡೋಕ್ಕೆ ಬಾರದಷ್ಟು ನಾವೆಲ್ಲ ತಪ್ಪು ಮಾಡಿದ್ದೀವಾ? ಈ ಆಪ್ರೇಷನ್ ಮುಗಿದು ನೀವು ಆರೋಗ್ಯವಾಗಿ ಮನೆಗೆ ಬನ್ನಿ. ಈ ನಿಮ್ಮ ಮಗ ಈಗ ನಿಮ್ಮನ್ನು ಚೆನ್ನಾಗಿ ನೋಡ್ಕೋತಾನೆ. ಯಾವತ್ತೋ ಆದ ಮಾತಿಗೆ ಜಗಳಕ್ಕೆ ಇವತ್ತು ದ್ವೇಷ ಸಾಧಿಸದೇ ಇರಿ. ಎಲ್ಲರೂ ನೆಮ್ಮದಿಯಾಗಿರೋಣ. ಹಿಂದಿನದನ್ನೆಲ್ಲ ಮನಸ್ಸಿನಲ್ಲಿರಿಸಿಕೊಂಡು ಕೊರಗಬೇಡಿ ಅಂತ ಕೈ ಹಿಡಿದು ಬೇಡ್ಕೊಂಡಿದ್ದ. ಮಗನ ಬೆನ್ನಲ್ಲಿ ಮಂದಾರ ನಿಂತಿದ್ಲು. ಒಂದೂ ಮಾತಾಡದೆ ಮೌನವಾಗಿದ್ಲು. ಮಹಾದೇವಪ್ಪನವರು ಯಾವುದೇ ಭಾವ ವ್ಯಕ್ತಪಡಿಸದೆ ದೂರದಲ್ಲಿ ಮೌನವಾಗಿ ನಿಂತಿದ್ರು. ಮೊಮ್ಮಗಳ ಮಾತಿಗೆ ಬಗ್ಗದವರು ಮೊಮ್ಮಗನ ನಿರ್ಧಾರಕ್ಕೆ ಮೌನದಿಂದ ತಲೆ ತಗ್ಗಿಸಿದ್ರು ಮಹಾದೇವಪ್ಪನವರು. ಅಣ್ಣ ಅಪ್ಪನನ್ನು ಉಳಿಸೋಕ್ಕೆ ಪಣ ತೊಟ್ಟಾಗ ಅಮ್ಮ ಮತ್ತು ಅಜ್ಜ ಸುಮ್ಮನೆ ಇದ್ದಿದ್ದು ನೋಡಿ ನಾನು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದೆ. ಅಣ್ಣ ಈ ಸ್ಥಿತಿಯಲ್ಲಾದರೂ ಅಪ್ಪನನ್ನು ಒಪ್ಕೊಂಡನಲ್ಲ ಅಂತ ನನ್ನ ಮನಸ್ಸಿಗೆ ಒಂದು ರೀತಿ ನಿರಾಳವಾಗಿತ್ತು. ನನಗೆ ಬುದ್ಧಿ ಬಂದಾಗಿನಿಂದ ಅಣ್ಣ ಮನೋಹರ ನನಗೆ ಚಿರಪರಿಚಿತ. ಅವನು ಎಲ್ಲ ಕಡೆನೂ ಮುಂಚೂಣಿಯಲ್ಲೇ ಇರ್ತಾ ಇದ್ದ. ಅವನಿಗೆ ಎಲ್ಲರೂ ವಿಶೇಷ ಗಮನ ಕೊಡಬೇಕು, ಪ್ರಾಧಾನ್ಯತೆ ಕೊಡಬೇಕು ಅಂತ ಆಶಿಸ್ತಾ ಇದ್ದ. ಎಲ್ಲ ಉತ್ತಮವಾದುದನ್ನೇ ಬೇಕು ಅನ್ನೋದು ಅವನ ಆಸೆ. ಅಜ್ಜ ಆ ಆಸೆಯನ್ನು ಒಂದಿಷ್ಟು ನಿರಾಸೆ ಮಾಡದೆ ಪೂರೈಸ್ತಾ ಇದ್ರು. ನಾವು ಶ್ರೀಮಂತರು, ಉತ್ತಮ ಸ್ಥಿತಿಯಲ್ಲಿ ಇರೋರು ಕೂಡ ಅಂತ ಅವನಿಗೆ ತುಂಬ ಚಿಕ್ಕ ವಯಸ್ಸಿನಲ್ಲಿ ಅರಿವಿತ್ತು. ಅಮ್ಮ ನಾನು ಚಿಕ್ಕವಳು ಅಂತ ನನಗೆ ಹೆಚ್ಚು ಗಮನ ಕೊಟ್ಟರೆ ಏನಾದರೂ ಮಾಡಿ ಅವನು ಅಮ್ಮನ ಗಮನ ಅವನತ್ತ ಸೆಳೀತಾ ಇದ್ದ. ನಾನು ಚಿಕ್ಕವಳಿದ್ದಾಗ ಅದೆಲ್ಲ ನನಗೆ ಅರ್ಥವಾಗದೇ ಇದ್ದರೂ ಹದಿಹರೆಯದಲ್ಲಿ ಸ್ವಲ್ಪ ತಿಳಿತಾ ಇತ್ತು. ನಂತರದ ದಿನಗಳಲ್ಲಿ ಅಣ್ಣನ ಈ ಗುಣವನ್ನು ನಾನು ನನಗೆ ಅನುಕೂಲವಾಗುವಂತೆ, ಉಪಯೋಗವಾಗುವಂತೆ ಬಳಸ್ಕೊಳ್ತಾ ಇದ್ದೆ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.